ಕೊಡಗು ಜಿಲ್ಲಾ ದಿವ್ಯಜ್ಯೋತಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಮಡಿಕೇರಿಯ ಬಾಲಭವನ ಸಭಾಂಗಣದಲ್ಲಿ ಶಾಂತಿಯುತವಾಗಿ ನಡೆಯಿತು. ಬ್ಯಾಂಕ್ ಆಡಳಿತ ಮಂಡಳಿಯ ಒಟ್ಟು 14 ಸ್ಥಾನಗಳಿಗೆ 24 ಮಂದಿ ಸ್ಪರ್ಧಿಸಿದ್ದರು. ಸಾಮಾನ್ಯ ಕ್ಷೇತ್ರದ 11 ಸ್ಥಾನಗಳಿಗೆ 18, ಮಹಿಳಾ ಕ್ಷೇತ್ರದ ಎರಡು ಸ್ಥಾನಗಳಿಗೆ ನಾಲ್ಕು, ಹಿಂದುಳಿದ ವರ್ಗ ಬಿ ಕ್ಷೇತ್ರದ ಒಂದು ಸ್ಥಾನಕ್ಕೆ ಇಬ್ಬರು ಸ್ಪರ್ಧೆಯಲ್ಲಿದ್ದರು. 1048 ಮತದಾರರ ಪೈಕಿ 691 ಮಂದಿ ಮತ ಚಲಾಯಿಸಿದ್ದರು. ಸಾಮಾನ್ಯ ವರ್ಗದಿಂದ ಸ್ಪರ್ಧಿಸಿದ್ದ ಅಂಥೋಣಿ ಕ್ಲೆಮೆಂಟ್ ರೆಗೋ 421 ಮತ, ಜೋಕಿಮ್ ವಾಸ್ 500, ಎನ್.ಟಿ. ಜೋಸೆಫ್ 401, ಜೋಸೆಫ್ ವಿ. ವಿನ್ಸೆಂಟ್ 399, ಎಸ್.ಎಂ. ಡಿಸಿಲ್ವಾ 492, ಫ್ರಾನ್ಸಿಸ್ ಡಿಸೋಜಾ 462, ಬೆನ್ಡಿಕ್ಟ್ ರೇಮಂಡ್ ಸಲ್ಡಾನಾ 400, ರಿಚರ್ಡ್ ಉಲ್ಲಾಸ್ ಕುಮಾರ್ 369, ಸಾರ್ಜೆಂಟ್ ಇಮ್ಯಾನ್ಯುಯೆಲ್ 352, ಸಿರಿಲ್ ಮೊರಾಸ್ 566, ಸುನಿಲ್ ಲೋಬೋ 387 ಮತಗಳನ್ನು ಪಡೆದು ಜಯಶಾಲಿಗಳಾದರು. ಗಾಡ್ವಿನ್ ಪ್ರಮೋದ್ ಮಸ್ಕರನೇಸ್ 200, ವಿಜಿ ಟೋನಿ 180, ಕೆಕೆ ಪೌಲೋಸ್ 155, ಮರ್ವಿನ್ ಲೋಬೋ 195, ಎಜೆ ಯೇಸುದಾಸ್ 196, ವಿಎ ಲಾರೆನ್ಸ್ 115, ಜೆ ಸ್ಯಾಮ್ಯುಯೆಲ್ 179 ಮತಗಳನ್ನು ಗಳಿಸಿ ಪರಾಜಯಗೊಂಡರು. ಹಿಂದುಳಿದ ವರ್ಗ ಬಿ ಕ್ಷೇತ್ರದಲ್ಲಿ ಸ್ಪರ್ಧಿಸಿದ್ದ ಕೆಜೆ ಪೀಟರ್ 405 ಮತಗಳನ್ನು ಪಡೆದು ಗೆಲುವು ದಾಖಲಿಸಿದರು. ಎದುರಾಳಿಯಾಗಿದ್ದ ಜಾನ್ಸನ್ ಪಿಂಟೋ 232 ಮತಗಳನ್ನು ಪಡೆದು ಪರಾಭವಗೊಂಡರು. ಮಹಿಳಾ ಕ್ಷೇತ್ರದಲ್ಲಿ ಜುಡಿತ್ ಡಿಸೋಜಾ 512, ಅನಿತಾ ತೆರೇಸಾ 430 ಮತಗಳೊಂದಿಗೆ ಗೆಲುವು ಸಾಧಿಸಿದರು. ಫ್ಲವಿಯಾ ಪ್ರಮೀಳಾ ಡಿಸೋಜಾ 174, ಕೆಜೆ ನೀತಾ 138 ಮತಗಳನ್ನು ಪಡೆದು ಸೋಲು ಅನುಭವಿಸಿದರು. ಚುನಾವಣಾಧಿಕಾರಿಯಾಗಿ ಸಿದ್ದಲಿಂಗಮೂರ್ತಿ ಕಾರ್ಯನಿರ್ವಹಿಸಿದರು.